Audio Jungle.
ಬೇಲೂರು ತಾಲೂಕಿನ ಹಳೇಬೀಡು ಹೋಬಳಿ ವ್ಯಾಪ್ತಿಯಲ್ಲಿರುವ ಪುರಾಣ ಹಾಗೂ ಐತಿಹಾಸಿಕ ಪ್ರಸಿದ್ಧ ಶ್ರೀ ಹುಲಿಕಲ್ಲು ವೀರಭದ್ರೇಶ್ವರ ಸ್ವಾಮಿ ದೇಗುಲ ಲೋಕಾರ್ಪಣೆಯಾಗಿ ಸದ್ಯ ಇದೇ ಮೇ ತಿಂಗಳಿಗೆ ಹತ್ತು ವರ್ಷಗಳು ಕಳೆದ ಹಿನ್ನೆಲೆಯಲ್ಲಿ ಮೇ ತಿಂಗಳ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅದ್ದೂರಿ ದಶಮಾನೋತ್ಸವ ಕಾರ್ಯಕ್ರಮವನ್ನು ನಡೆಸಲಾಗುತ್ತದೆ ಎಂದು ಪುಷ್ಪಗಿರಿ ಮಹಾಸಂಸ್ಥಾನ ಮಠದ ಕಾರ್ಯದರ್ಶಿ ಹಾಗೂ ಶ್ರೀ ಹುಲಿಕಲ್ಲು ವೀರಭದ್ರೇಶ್ವರ ಸ್ವಾಮಿ ಜೀರ್ಣೋದ್ಧಾರ ಸಮಿತಿ ಖಜಾಂಚಿ ಗ್ರೈನೈಟ್ ರಾಜಶೇಖರ್ ಹೇಳಿದರು.
ತಾಲೂಕಿನ ಹುಲಿಕಲ್ಲು ವೀರಭದ್ರೇಶ್ವರ ಸ್ವಾಮಿ ದೇಗುಲದಲ್ಲಿ ಹೊಸ ವರ್ಷದ ಹಿನ್ನೆಲೆಯಲ್ಲಿ ವಿಶೇಷ ಅಭಿಷೇಕ ಹಾಗೂ ಪೂಜೆ ಸಲ್ಲಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹಳೇಬೀಡು ಸಮೀಪದ ಹುಲಿಕಲ್ಲು ವೀರಭದ್ರೇಶ್ವರ ಸ್ವಾಮಿ ದೇಗುಲಕ್ಕೆ ಸುಮಾರು ಎಂಟುನೂರ ಐವತ್ತು ವರ್ಷಗಳ ಭವ್ಯ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರುವ ದೇಗುಲ ತೀವ್ರ ಶಿಥಿಲವಾದ ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಭಕ್ತರ ಸಹಕಾರದಿಂದ ನೂತನ ದೇಗುಲಕ್ಕೆ ಶಿಲಾಸನ ನಡೆದಿದ್ದು, ಎರಡ್ ಸಾವಿರದ ಹದಿನೈದರಲ್ಲಿ ಅಧಿಕೃತವಾಗಿ ಲೋಕಾರ್ಪಣೆಯಾಗಿ ಸದ್ಯ ಹತ್ತು ವರ್ಷಗಳು ಕಳೆದಿದೆ. ಈ ಹಿನ್ನೆಲೆಯಲ್ಲಿ ನಾಡಿನ ಪರಮ ಪೂಜ್ಯರು ಮತ್ತು ರಾಜಕೀಯ ಗಣ್ಯರು, ಸಾಹಿತ್ಯಾಭಿಮಾನಿಗಳ ಸಮ್ಮುಖದಲ್ಲಿ ಇದೇ ಮೇ ತಿಂಗಳಲ್ಲಿ ಅದ್ದೂರಿ ದಶಮಾನೋತ್ಸವ ಕಾರ್ಯಕ್ರಮವನ್ನು ನಡೆಸಬೇಕು ಎಂದು ಶ್ರೀ ಹುಲಿಕಲ್ಲು ವೀರಭದ್ರೇಶ್ವರ ಸ್ವಾಮಿ ಜೀರ್ಣೋದ್ಧಾರ ಸಮಿತಿ ನಿರ್ಧರಿಸಲಾಗಿದೆ. ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ಭಕ್ತರು ಸೇರಬಹುದು ಎಂಬ ಲೆಕ್ಕಾಚಾರದಿಂದ ಈಗಾಗಲೇ ಸಿದ್ಧತೆಯನ್ನು ನಡೆಸಲಾಗಿದೆ. ಬರುವ ಭಕ್ತರಿಗೆ ದಾಸೋಹ ವ್ಯವಸ್ಥೆ ಮಾಡಲಾಗುತ್ತದೆ ಎಂದ ಅವರು, ಸುಮಾರು ಐದು ಸಾವಿರಕ್ಕೂ ಅಧಿಕ ಭಕ್ತರ ಕುಲದೈವರಾದ ಹುಲಿಕಲ್ಲು ವೀರಭದ್ರೇಶ್ವರ ಸ್ವಾಮಿ ಪರಮ ಆರಾಧ್ಯ ದೈವವಾಗಿ ಬೇಡಿದ ಇಷ್ಟಾರ್ಥಗಳನ್ನು ನೀಡುವ ಇಂತಹ ಸುಕ್ಷೇತ್ರದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಅಭಿವೃದ್ಧಿಗೆ ಒತ್ತು ನೀಡಲಾಗುತ್ತದೆ ಎಂದರು. ಶ್ರೀ ಹುಲಿಕಲ್ಲು ವೀರಭದ್ರೇಶ್ವರ ಸ್ವಾಮಿ ಭಕ್ತರಿಗೆ ರುದ್ರಾಕ್ಷಿ ರೂಪದಲ್ಲಿ ದರ್ಶನ ನೀಡುತ್ತಾ ಬಂದಿರುವ ಇಂತಹ ಪವಿತ್ರ ಕ್ಷೇತ್ರದಲ್ಲಿ ನೂರ ಎಂಟು ಅಡಿ ಬೃಹತ್ ಶಿವನ ಮೂರ್ತಿಯನ್ನು ಪ್ರತಿಷ್ಠಾಪಿಸಬೇಕು ಎಂಬ ಸಂಕಲ್ಪವನ್ನು ಮಾಡಲಾಗಿದ್ದು, ಈಗಾಗಲೇ ಭಕ್ತರು ತನು ಮನ ಧನ ಸಹಕಾರ ನೀಡುವ ಇಂಗಿತವನ್ನು ವ್ಯಕ್ತಪಡಿಸಿದ್ದಾರೆ. ಸರ್ಕಾರ, ಅರಣ್ಯ ಇಲಾಖೆ ಇಲ್ಲಿನ ಅಭಿವೃದ್ಧಿಗೆ ಸಹಕಾರ ನೀಡಿದರೆ ಕಾಡು ಜಾತಿಯ ಮರಗಳನ್ನು ಬೆಳೆಸುವ ಗುರಿಯನ್ನು ಹೊಂದಿದೆ. ಕಾರಣ ಇತ್ತೀಚಿನ ದಿನದಲ್ಲಿ ಪರಿಸರಕ್ಕೆ ಮಾರಕ ಚಟುವಟಿಕೆಗಳು ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಸಮಿತಿ ಈ ನಿರ್ಧಾರಕ್ಕೆ ಬಂದಿದೆ ಎಂದು ತಿಳಿಸಿದರು.
ಇಲ್ಲಿ ಮುರುಡೇಶ್ವರದಲ್ಲಿ ಏನು ಮಾಡಿದಾರೋ ಅದನ್ನು ನೂರ ಎಂಟು ಶಿವನ ಮೂರ್ತಿನ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಈಗಾಗಲೇ ಪೂರ್ವಭಾವಿ ಸಭೆಯೆಲ್ಲ ಕರೆದಿದ್ದೀವಿ. ಒಂದು ಏನಾಗಿದೆ ಅಂದರೆ, ಇಷ್ಟೊತ್ತಿ ಪ್ರಾರಂಭ ಮಾಡ್ತಿದ್ದು ಈ ಜಾಗನ ರೆವಿನ್ಯೂ ಜಾಗ, ರೆವಿನ್ಯೂದಲ್ಲಿ ಇದೆ ಜಾಗ, ಇನ್ನೂ ಟ್ರಸ್ಟ್ ಹೆಸರಿಗೆ ಆಗಿಲ್ಲ. ಅದಕ್ಕೆ ಹತ್ತು ಎಕರೆನ ನಾವು ಪ್ರಪೋಸಲ್ ಕಳಿಸಿದ್ದೀವಿ. ತಾಲೂಕು ಆಫೀಸಿಂದ ತಹಸೀಲ್ದಾರು ಪ್ರಪೋಸಲ್ ಕ ಎ ಸಿ ಕಳಿಸಿ, ಎ ಸಿಯಿಂದ ಡಿ ಸಿಗೆ ಹೋಗಿ, ಡಿ ಸಿಯಿಂದ ಅರಣ್ಯ ಇಲಾಖೆಯವರು ಎನ್ ಒ ಸಿ ಕೇಳಿದರು. ಅರಣ್ಯ ಇಲಾಖೆಯವರು ಡಿಮೋಡ್ ಫಾರೆಸ್ಟ್ ಸೇರಿತೆ ಅಂತೇಳಿ ಮಾಹಿತಿ ಕೊಟ್ಟಾಗ ಅದು ಸ್ಟಾಪ್ ಆಗಿತ್ತು. ನಾವು ಸರಿಯಾಗಿ ಹೋಗಿ ಬೆಂಗಳೂರಿನಲ್ಲಿ ಈಶ್ವರ್ ಖಂಡ್ರೆ ಮಿನಿಸ್ಟರ್ ಹತ್ರ ತೆಗೆಸಿ ನೋಡಿದಾಗ ಅದು ಡಿಮೋಡ್ ಫಾರೆಸ್ಟ್ ಸೇರಿಲ್ಲ, ಅದು ಅರಣ್ಯ ಇಲಾಖೆಯಲ್ಲಿ ಇರೋ ಅಲ್ಲ ರೆವಿನ್ಯೂದಲ್ಲಿ ಇರೋದ್ರಿಂದ ನಿಮಗೆ ಕೊಡ್ಬೋದು ಅಂತ ಹೇಳಿ ಈಗ ಹತ್ತು ಎಕರೆನ ಬಿಟ್ಟಿದ್ದಾರೆ. ಆಮೇಲೆ ಈಗ ಏನೋ ಎತ್ತಿನೊಳೆ ಪ್ರಾಜೆಕ್ಟು ನಡೀತಾ ಇರೋದ್ರಿಂದ ಸುಮಾರು ಅರಣ್ಯಗೆ ಅರಣ್ಯ ಇಲಾಖೆ ಸಂಬಂಧಪಟ್ಟ ಜಾಗ ಹೋಗ್ತಾ ಇರೋದ್ರಿಂದ ಸುಮಾರು ಹಾಸನ ಜಿಲ್ಲೆಯಲ್ಲಿ ಒಂದು ಮುನ್ನೂರು ಎಕರೆ ಈಗಾಗಲೇ ಫಾರೆಸ್ಟ್ನವರಿಗೆ ಕೊಟ್ಟಿದ್ದಾರೆ. ಈ ಇದೊಂದು ಜಾಗ ಇನ್ನೊಂದು ಇನ್ನೂರು ಎಕರೆ ಬೇಕು ಅಂದಾಗ ಈ ಜಾಗನ ಗುರುತಿಸಿ ನೂರ ತೊಂಬತ್ತೆಂಟು ಎಕರೆಯಲ್ಲಿ ಹೆಚ್ಚು ಕಡಿಮೆ ನೂರ ನಲವತ್ತು ಎಕರೆನ ಅರಣ್ಯ ಇಲಾಖೆಯವರು ಸ್ಕೆಚ್ ಮಾಡಿದ್ದಾರೆ. ಮ ಬ್ಲ್ಯಾಕು ಒಂದು ಎರಡು ಮೂರು ಅಂತ ಜೀರ್ಣೋದ್ಧಾರ ಮಾಡಿ ಹತ್ತು ವರ್ಷ ತುಂಬ್ತೈತೆ. ಮೇ ಹತ್ತೊಂಬತ್ತು ಇಪ್ಪತ್ತಕ್ಕೆ ದಶಮಾನೋತ್ಸವ ಮಾಡಬೇಕು ಅಂತಲೂ ಕೂಡ ಒಂದು ತೀರ್ಮಾನ ಮಾಡಿದ್ವಿ. ಸುಮಾರು ಒಂದು ಇಪ್ಪತ್ತೈದು ಸಾವಿರ ಜನ ಸೇರ್ಬೋದು ಅಂತೇಳಿ ನಾವಂತೂ ಅಂದಾಜು ಮಾಡಿದ್ವಿ. ಅದು ಮೇ ಹದಿನೈದು ತಪ್ಪು ಇಪ್ಪತ್ತರೊಳಗೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ ದಶಮಾನೋತ್ಸವಕ್ಕೆ. ಈ ಸಂದರ್ಭದಲ್ಲಿ ಎಲ್ಲ ಈ ಭಕ್ತರು ಸುಮಾರು ಹೆಚ್ಚು ಕಡಿಮೆ ಐದರಿಂದ ಆರು ಸಾವಿರ ಕುಟುಂಬಕ್ಕೂ ಹೆಚ್ಚಿನ ಭಕ್ತರಿದೆ. ಅತಿ ಹೆಚ್ಚು ನಮ್ಮ ಹಾಸನ ಜಿಲ್ಲೆನಲ್ಲಿ ಅತಿ ಹೆಚ್ಚು ಭಕ್ತರು ಹೊಂದಂತಕ್ಕಂಥ ಏನಾದ್ರು ವೀರಭದ್ರ ಸ್ವಾಮಿ ದೇವರು ಇದ್ದರೆ ಇದು ನಮ್ಮ ವೀರಭದ್ರ ಸ್ವಾಮಿ ಅಂತ ಹೇಳಕ್ಕೆ ನಾವು ಇಷ್ಟಪಡ್ತೀವಿ. ಎಲ್ಲರೂ ಈ ಒಂದು ದಶಮಾನೋತ್ಸವಕ್ಕೆ ಈ ಸಂದರ್ಭದಲ್ಲಿ ನಾನು ಕಳಕಳಿ ಪ್ರಾರ್ಥನೆ, ತಾವೆಲ್ಲ ಒಂದು ದ ಈ ದಶಮಾನೋತ್ಸವಕ್ಕೆ ಭಾಗವಹಿಸೋದ್ರ ಜೊತೆಗೆ ತನು ಮನ ಧನ ಎಲ್ಲ ಸಹಕಾರ ನೀಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಅವ್ರನ್ನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ.
ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಗಂಗೂರು ಶಿವಕುಮಾರ್, ತಾಲೂಕು ಶರಣ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಹೆಬ್ಬಾಳು ಹಾಲಪ್ಪ, ತಾಲೂಕು ವೀರಶೈವ ಮಹಾಸಭಾ ಯುವ ಘಟಕದ ಮಾಜಿ ಅಧ್ಯಕ್ಷ ಗೆಂಡೆಹಳ್ಳಿ ಚೇತನ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ನಟರಾಜ್, ಬ್ಯಾಡರಹಳ್ಳಿ ಆನಂದ್, ಎಲ್ಐಸಿ ಚಂದ್ರಶೇಖರ್, ನಿವೃತ್ತ ಪಿಡಿಒ ರಾಜಶೇಖರ್, ಗುತ್ತಿಗೆದಾರ ದಿಲೀಪ್ ಸಾಣೇನಹಳ್ಳಿ, ಗುರು ಸಂಕೇನಹಳ್ಳಿ, ಮಿಥುನ್, ನವೀನ್, ಹರೀಶ್, ಅರ್ಚಕರಾದ ಮಲ್ಲಿಕಣ್ಣ ಇನ್ನು ಮುಂತಾದವರು ಹಾಜರಿದ್ದರು. Ganesh, T V forty six Malenadu news, Belur.